ಪೌಲು ಮನುಷ್ಯರ ಮೂಲಕ, ಮನುಷ್ಯರಿಂದಾಗಲಿ ಅಥವಾ ಮನುಷ್ಯರ ಮೂಲಕದಿಂದಾಗಲಿ ಇವನು ಅಪೋಸ್ತಲನಾಗದೆ ಯೇಸು ಕ್ರಿಸ್ತುವೇ ಇವನನ್ನ ಡೈರೆಕ್ಟ್ ಆಗಿ ಅಪೋಸ್ತಲಾಗಿ ನೇಮಿಸಿದ್ದಾನೆ. ಗಲಾತ್ಯ 1:1 ಓದೋಣ. ಗಲಾತ್ಯ ಇಲ್ಲಿ ಮನುಷ್ಯರ ಮೂಲಕ ಅಂದ್ರೆ ಯಾರು ಈ ಸದ್ದುಕಾಯರು, ಫರಿಸಾಯರು, ಶಾಸ್ತ್ರಿಗಳು, ಯಹೂದಿಗಳಿದಾರಲ್ಲ, ಇವರುಗಳು ಸಭಾಮಂದಿರಗಳಲ್ಲಿ ಚೀಟಿ ಹಾಕಿ ಯಾರ ಹೆಸರು ಚೀಟಿ ಬಂತು ಆ ರೀತಿಯಾಗಿ ಇವರು ಮನುಷ್ಯರೆಲ್ಲ ಸೇರಿ ಚೀಟಿ ಹಾಕಿ ಅದರಿಂದ ಬಂದಂತ ಹೆಸರಿನಿಂದ ಇವರು ಅಪೋಸ್ತಲನಾಗಲಿಲ್ಲ. ಯಾರು?
ಪೌಲು.
ಎಲ್ಲ ಹೇಳಿ, ಯಾರು?
ಪೌಲು.
ಪೌಲು. ಇಲ್ಲ, ಈ ಮನುಷ್ಯ ಅಂದ್ರೆ ಇವ್ರುಗಳ ಮೂಲಕ ಚೀಟ್ ಹಾಕಿ ಯಾರನ್ನ ಆರಿಸ್ಲಿಲ್ಲ ಅಪೋಸ್ತಲನಾಗಿ?
ಪೌಲನು.
ಪೌಲನನ್ನ ಆರಿಸ್ಲಿಲ್ಲ. ಆದ್ರೆ ಪೇತ್ರನನ್ನ ಯಹೂದಿಗಳಿಗೋಸ್ಕರ ಅವನನ್ನ ಅಪೋಸ್ತಲನಾದ ಯಾರು?
ಪೇತ್ರ.
ಪೇತ್ರು. ಆದ್ರೆ ಪೌಲನನ್ನ ಅನ್ಯ ಜನಗಳಂದ್ರೆ ಯಾರು? ನಾವುಗಳು. ಅನ್ಯ ಯೇಸು ಕ್ರಿಸ್ತನನ್ನ ಅರಿಯದೇ ಇರ್ತಕ್ಕಂಥ ಜನಗಳು, ಯಹೂದಿಗಳಲ್ಲ.
ಜನರು.
ನಾವು ಯಹೂದಿಗಳ?
ಇಲ್ಲ.
ಇಲ್ಲ. ನಾವು ಶಾಸ್ತ್ರಿಗಳ?
ಇಲ್ಲ.
ಇಲ್ಲ. ನಾವು ಫರಿಸಾಯರ, ಸದ್ದುಕಾಯರ, ಈ ಕುಲದಿಂದ ಬಂದವರ? ಇಲ್ಲ. ನಾವು ಯೇಸು ಕ್ರಿಸ್ತನ ರುಚಿಯೇ ನಮಗೆ ಗೊತ್ತಿಲ್ಲದ ಅಂತ ನಮಗೋಸ್ಕರ ಅಪೋಸ್ತಲನಾದ ಪೌಲನನ್ನ ದೇವರು ಅಪೋಸ್ತಲನಾಗಿ ನೇಮಿಸಿದ. ಇವಾಗ ಮನುಷ್ಯರಂದ್ರೆ ಇವರು ಏನಿದ್ದಾರೆ ಮೈನ್ ಲೈನ್ ಚರ್ಚು, ಇವ್ರುಗಳ ಮೂಲಕ ಪೌಲನನ್ನು ಆರಿಸ್ಲಿಲ್ಲ.
ಮನುಷ್ಯರು.
ಅರ್ಥ ಆಯ್ತಾ?
ಹೌದು.
ಅರ್ಥ ಆಯ್ತಲ್ರಿ?
ಹೌದು.
ಆದ್ರೆ ಈಗ ಸೆಕೆಂಡ್, ಇವನನ್ನ ಆರ್ಸಪ್ಪ, ಇವನನ್ನ ಅಪೋಸ್ತಲನಾಗಿ ಆರ್ಸು ಅಂತೇಳಿ ಯಾವನೋ ಲೆಟರ್ ರೆಕಮೆಂಡ್ ಮಾಡ್ಲಿಲ್ಲ. ಅದೇ ಮನುಷ್ಯನ ಮುಖಾಂತರ. ಅಂದ್ರೆ ಒಬ್ಬ ಮನುಷ್ಯನಿಗೆ ಇನ್ನೊಬ್ಬ ಮನುಷ್ಯ ಅಂದ್ರೆ MLA, ಈಗ ನಾವ್ ಏನಾದ್ರು ಒಂದ್ ಕೆಲಸ ಬೇಕಂದ್ರೆ MLA letter ಕೇಳ್ತೀವಲ್ವಾ, ಆ ರೀತಿಯಾಗಿ ನೋಡಪ್ಪ ಅವನಿಗೊಂದ್ ಸೀಟ್ ಕೊಡಪ್ಪ, ನೋಡಪ್ಪ ಅವನಿಗೆ ಕೆಲಸ ಕೊಡಪ್ಪ ಅಂತೇಳಿ ರೆಕಮೆಂಡ್ ಮಾಡ್ತೀವಲ್ಲ, ಆ ರೀತಿ ಮನುಷ್ಯರ ಕಡೆಯಿಂದಾಗ್ಲಿ ಮನುಷ್ಯರ ಮುಖಾಂತರದಿಂದಾಗ್ಲಿ ಏನಾಗ್ಲಿಲ್ಲ, ಇವನು ಅಪೋಸ್ತಲನಾಗಿರದೆ.
ಮುಖಾಂತರ ಅಪೊಸ್ತಲನಾಗಿರದೆ ಯೇಸು ಕ್ರಿಸ್ತನ ಮುಖಾಂತರವೇ
ನೆಕ್ಸ್ಟ್, ಯೇಸು ಕ್ರಿಸ್ತನ ಮೂಲಕವೇ ಇವನು ಏನಾದ?
ಅಪೊಸ್ತಲನಾದ.
ಅಪೋಸ್ತಲನಾದ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಅನ್ಯ ಜನಗಳಾದ ನಮಗೋಸ್ಕರ ದೇವರು ಅಪೋಸ್ತಲನಾದ ಪೌಲನನ್ನ ಅಪೋಸ್ತಲನಾಗಿ ದೇವರು ನಮಗೆ ಅನುಗ್ರಹಿಸಿದಕ್ಕಾಗಿ ಕರ್ತನಿಗೆ ಸ್ತೋತ್ರ.
ಸ್ತೋತ್ರ.
ಅಂತ ಅಪೋಸ್ತಲನಾದ ಪೌಲು ಈ ಗಲಾತ್ಯ 1:1 ಪ್ರಕಾರ ನೀವು ಅರ್ಥ ಮಾಡ್ಕೋಬೇಕು. ಈಗ ನಮಗೆ ಪರಲೋಕಕ್ಕೆ ಹೋಗಕ್ಕೆ ಯಾರು ರೆಕಮೆಂಡ್ ಮಾಡಲ್ಲ, ಪರಲೋಕಕ್ಕೆ ಹೋಗಕ್ಕೆ ಯಾರು ರೆಕಮೆಂಡ್ ಮಾಡಲ್ಲ.
ಹಲ್ಲೆಲೂಯಾ.
ಅರ್ಥ ಆಯ್ತಾ? ಪಾಸ್ಟರ್ ರೆಕಮೆಂಡ್ ಮಾಡಲ್ಲ. ಪರಲೋಕಕ್ಕೆ ಹೋಗೋದಕ್ಕೆ 100ಕ್ಕೆ 100 ನಿನಗೆ ಯಾವ ರೆಕಮೆಂಡೇಶನ್ ಇಲ್ಲದೆ ನಿನ್ನ ನಂಬಿಕೆಯೇ ಪರಲೋಕಕ್ಕೆ ಕರ್ಕೊಂಡು ಹೋಗುವಂಥದ್ದು.
ಹಲ್ಲೆಲೂಯಾ.